ಹೊನ್ನಾಳಿ ಕೇಸರಿ ಕಣ ಏನು ನಡೀತೈತೆ, ಆ ಕಣದಲ್ಲಿ ಇಲ್ಲೊಂದು ಮರಿ ಬಂದೈತೆ. ಬನ್ನಿ ಇದ್ರ ಬಗ್ಗೆನೂ ಕೇಳೋಣ. ಅಣ್ಣ, ಈ ಮರಿ ಹೆಸ್ರೇನಣ್ಣ?
ಅಣ್ಣ, ಇದು ಕ್ರಾಂತಿ ಕಿಡಿ ಗಿಲ್ಲಿ ಅಂತಂದಣ್ಣ.
ಕ್ರಾಂತಿಗಿಡಿ ಗಿಲ್ಲಿ. ಯಾವೂರಿಂದ ಅಣ್ಣ ಇದು?
ಇದು ಎಕ್ಕೆಗೊಂದಿ.
ಇಕ್ಕೆಗೊಂದಿ. ನೋಡ್ರಿ, ಎಕ್ಕೆಗೊಂದಿದಂತೆ ಈ ಮರಿ. ಆರಲ್ಲಲ್ಲಿ ಕಣ ಆಗೈತಣ್ಣ ಇದು ಮರಿ?
ಓಣ ಕಣ ಆಗೈತಿ.
ಎಷ್ಟು ಕಣ ಆಗೈತಣ್ಣ ಇದು?
ಅಣ್ಣ, ಆರ್ಲಾಗ ಎರಡು ಕಣ ಆಗೈತಣ್ಣ.
ಎರಡು ಕಣ. ನೀವು ಆರಲ್ಲಲ್ಲಿ ತಗೊಂಬಂದಿದ್ದೆ ಏನು ಮರಿ ಕುರಿದ್ರೆ ನಿಮ್ಮ ಹತ್ರನೇ ಐತಾ?
ಇಲ್ಲ ಅಣ್ಣ, ಜೋಳ ಮರಿಯಿಂದ ನಾವೇ ಸಾಕಿರೋದು.
ಜವಳದ ಮಳಿದ್ರು ನೀವು ಸಾಕಿರೋದು. ಅಲ್ಲಿದ್ದ ಮರಿ ಕುರಿದ್ದನ್ನು ಪ್ಲೇಸ್ ಆಗೈತಾ?
ಎರಡಲ್ಲ ಪ್ಲೇಸ್ ಆಗೈತಣ್ಣ, ನಾಲ್ಕಲ್ಲಾಗ ಒಂದು ಪ್ಲೇಸ್ ಆಗೈತಿ, ಆರಲ್ಲಾಗ ಎರಡು ಪ್ಲೇಸ್ ಆಗೈತಿ.
ನೀವು ಜೋಳದ ಮರಿದ್ದ ಸಾಕಿದ್ರು ಅಂತ ಹೇಳಿದ್ರಲ್ಲ, ನಿಮಗೆ ಯಾವಾಗ ಗ್ಯಾರಂಟಿ ಇತ್ತ ಈ ಮರಿ ಕಣ ಹಾಕತ್ತೆ ಅಂತ?
ಇಲ್ಲ ಅಣ್ಣ, ಸಾಕಂಗ್ ಸಾಕಿದ್ವಿ, ಚೆನ್ನಾಗಿ ಆಡ್ತಾ ಐತಿ, ಇಟ್ಕೊಂಡ್ವಿ.
ಹ್ಞೂ ಹ್ಞೂ ನೋಡ್ರಿ, ಈ ಮರಿ ಜವಳ ಮರಿ ಇದ್ದ ಸಾಕಿರೋದಂತೆ. ಅಲ್ಲಿದ್ದ ಇಲ್ಲಿವರೆಗೂ ಆರಲ್ವರೆಗೂ ಇವು ಅಣ್ಣರ ಹತ್ರನೇ ಐತಿ. ಅವರು ಇದನ್ನ ಯಾರಾದರೂ ದೊಡ್ಡ ಅಮೌಂಟಿಗೆ ಕೇಳಿದಾರಾ?
ಹೇಳಿದ್ರಣ್ಣ, ಎರಡಲ್ಲಾಗ ಎರಡಲ್ಲಾಗ 85,000 ಕೇಳಿದ್ರಣ್ಣ, ಕೊಟ್ಟಿಲ್ಲ ಅಣ್ಣ.
ಹ್ಞೂ ಹ್ಞೂ ಕೊಟ್ಟಿಲ್ಲ ನೀವು. ಮುಂದೆ ಏನಾದರೂ ದೊಡ್ಡ ಅಮೌಂಟ್ ಬಂದರೆ ಕೊಡೋದು ಏನಾದ್ರು ಪ್ಲ್ಯಾನ್?
ಇಲ್ಲ ಅಣ್ಣ, ಕೊಡಂಗಿಲ್ಲ ಕುರಿ.
ನೋಡ್ರಿ, ಈ ಮರಿ ಅವರು ಜವಳದ ಮರಿ ಇದ್ದ ಸಾಕಿರೋದ್ರಿಂದ ಅವರಿಗೆ ಕೊಡೋ ಮನಸ್ಸಿಲ್ಲ ಈ ಮರಿನ, ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆಪ್ಪ.
ಎಂಟಲ್ ತನಕ ಇಲ್ಲೇ ಇರ್ತತಣ್ಣ. ಎಂಟಲ್ಲಿದ್ದ ಹೈದರಾಬಾದಿ ಹೋಗತಿ, ಹೈದರಾಬಾದಿ ಹೋಗೋ ಕುರಿ ಅದು.
ಹ್ಞೂ ಹ್ಞೂ
ಎಂಟಲ್ ತನಕ ಇಲ್ಲೇ ಇರ್ತೈತಿ.
ರೆಂಟಲ್ ತನನು ಇವ್ರ ಹತ್ರನೇ ಇರ್ತದಂತೆ ಇದು.
ಓನರು, ಕುರಿ ಓನರು ಹೈದರಾಬಾದ್ನರು, ಅವ್ರು ಇಲ್ಲಿ ತಂದು ಇಲ್ಲೇ ಕೊಟ್ಟದಾರ, ಇಲ್ಲೇ ಐತೆ ಕುರಿ.
ಹ್ಞೂ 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 ಈಗ ಆರಲ್ಲಲ್ಲಿ ಎಷ್ಟು ಕಣ ಆಗೈತಣ್ಣ ಇದು?
ಈಗ ಎರಡು ಕಣ ಆಗೈತಣ್ಣ,
ಎರಡು ಕಣ. ಇದು ಮೂರನೇ ಕಣ ಇದು ಆಗ್ತಿರೋದು.
ಇದು ಮೂರನೇ ಕಣ.
ಫಸ್ಟ್ ಆಗೈತಾ ಆರಲ್ಲಲ್ಲಿ ಎರಡು?
ಆರಲ್ಲಾಗ ಒಂದು ಕಣ ಥರ್ಡ್ ಆಗೈತಣ್ಣ, ಒಂದು ಕಣ ಸೆಕೆಂಡ್ ಆಗೈತೆ.
ನೋಡ್ರಿ, ಒಂದು ಕಣ ತರ್ಡು, ಒಂದು ಕಣ ಸೆಕೆಂಡ್ ಆಗೈತಂತೆ. ಇವತ್ತು ಹೊನ್ನಾಳಿ ಕೇಸರಿ ಕಣಕ್ಕೆ ಬಂದೈತೆ ಈ ಮರಿನೂ. ಒಳಗೆ ಆಡ್ಸಿದ್ರಣ್ಣ?
ಹ್ಞೂ, ಒಂದು ರೌಂಡ್ ಪಾಸ್ ಆಗೈತೆ.
ಒಂದು ರೌಂಡ್ ಪಾಸ್ ಆಗೈತಾ? ನೋಡ್ರಿ, ಒಂದು ರೌಂಡ್ ಪಾಸ್ ಆಗೈತಂತೆ. ನೆಕ್ಸ್ಟ್ ಎರಡನೇ ರೌಂಡಿಗೆ ಹೋಗೋದೈತೆ ನೋಡ್ರಿ ಮರಿ. ಅಣ್ಣ, ಈ ಮರಿ ಹೆಸ್ರು ಏನಣ್ಣ?
ಮರಿ ಹೆಸರು ಮಹಾಬಲಿ ಶೇರ ಅಂತ ಅಣ್ಣ.
ಮಹಾಬಲಿ ಶೇರ.
ಮಹಾಬಲಿ ಇಲ್ಲೇ ಹೊನ್ನಾಳಿ ಲೋಕಲ್.
ಯಾವ ಊರಿಂದ ಅಣ್ಣ ಇದು? ಇಲ್ಲೇ ಹೊನ್ನಾಳಿದ. ಎಷ್ಟಲ್ಲ ಅಣ್ಣ ಇದು?
ಆರಲ್ಲ ಅಣ್ಣ.
ಆರಲ್ಲು. ಇದು ಆರಲ್ಲಲ್ಲಿ ತಗೊಂಬಂದಿದ್ದೆ ಏನು ಮರಿ ಕುರಿದ ನಿಮ್ಮ ಹತ್ರನೇ ಐತಣ್ಣ?
ನಾ ನಾಲ್ಕಲ್ಲಾಗ ತಂದಿದ್ದಣ್ಣ ನಾವು ಮರಿ. ನಾಲ್ಕಲ್ಲಿ ಹೊಸಬಾಯಲ್ಲಿ ತಂದಿದ್ ಮರಿ.
ಎಷ್ಟಕ್ಕೆ ತಗೊಂಬಂದ್ರಣ್ಣ ನೀವು?
ನಾಲ್ಕಲ್ಲಿ ಹೊಸಬಾಯಾಗ ತಂದಿದ್ದು, ಎಲ್ಲೂ ಹಾಕಿಲ್ಲ, ಇದೇ ಫಸ್ಟ್ ಕಣ ಆರಲ್ಲ ಹಾಕಿ.
ಎಷ್ಟಕ್ಕೆ ತಗೊಂಬಂದ್ರಿ ನೀವು?
ನಾ 54ಕ್ಕೆ ತಂದಿದ್ರಣ್ಣ ನಾಲ್ಕಲ್ಲಿ.
54ಕ್ಕೆ. ಅವ್ರ ಹತ್ರ ಕಣ ಆಗಿತ್ತಾ ಇದು?
ಅವ್ರ ಹತ್ರ ಕಣ ಆಗಿತ್ತಣ್ಣ, ಎರಡಲ್ಲೂ ಮರಿ ಕರ ಕಣ ಆಗಿತ್ತು.
ಹಾಂ,
ನಾವ್ ಇದೇ ಫಸ್ಟ್ ಕಣ ಹಾಕಿರೋದು.
ನೀವು ತಗೊಂಬಂದ್ರೆ ಎಷ್ಟು ಹಾಕಿ ಇದು ಮೊದಲನೇ ಕಣ ನೀವು ಹಾಕಿರೋದು. ನೋಡ್ರಿ, ಇವ್ರು ಫಸ್ಟ್ನೇ ಕಣ ಅಂತ ಹಾಕಿರೋದು. ಒಳಗೆ ಆಡ್ಸಿದ್ರಣ್ಣ?
ಇಲ್ಲ ಅಣ್ಣ, ಇಲ್ಲ ಹಾಕ್ತಿಲ್ಲ.
ಇನ್ನೂ ಆಡ್ಸಿಲ್ಲ, ಒಳಗೆ ಹೋಗಿಲ್ಲ ಅಂತ ಈ ಮರಿ. ನೆಕ್ಸ್ಟ್ ಒಳಗೆ ಹೋಗೋದೈತೆ ಅಂತ ನೋಡಿ. ಅವ್ರ ಹತ್ರ ಎಷ್ಟು ಕಣ ಆಗಿತ್ತಣ್ಣ ಇದು ಮರಿ?
ಅವ್ರ ಹತ್ರ ಒಂದ್ 6 ಕಣ ಆಗಿತ್ತಣ್ಣ, ಅದು ಮರಿ ಕುರಿ ಎರಡಲ್ಲಿ ಸೇರಿ.
ಹ್ಞೂ
ನಾವು ಸದ್ಯಕ್ಕೆ ಎಲ್ಲೂ ಹಾಕಿಲ್ಲ, ಇದೇ ಫಸ್ಟ್ ಕೇಸರಿ ಕಣ.
ನೋಡ್ರಿ, ಅವ್ರ ಹತ್ರ 6 ಕಣ ಆಗಿತ್ತಂತೆ. ಇವ್ರು ಎಲ್ಲಿ ಹಾಕಿಲ್ಲ ಅಂತ ರೆಸ್ಟ್ ಕೊಟ್ಟು ಹೊನ್ನಾಳಿ ಕೇಸರಿ ಕಣಕ್ಕೆ ಹಾಕೊಂಬಂದಿದ್ದಾರೆ ಈ ಮರಿ. ನೋಡ್ರಿ, ಈ ಮರಿ ಜೊತೆಗೆ ಈ ಮರಿನ ಹಾಕೊಂಬಂದಿದ್ದಾರೆ ಅಣ್ಣವರು. ಎರಡು ಒಂದೇ ಅಂತೀವು. ಅಣ್ಣ, ಈ ಮರಿ ಹೆಸರು?
ಈ ಮರಿ ಹೆಸರು ಮಹಾಬಲಿ ಶೇರ ಅಂತ ಅಣ್ಣ, ಬಿ ಇದು.
ಹಾಂ ಹಾಂ ಎರಡು AB.
ಇದು ಆರಲ್ಲು ರೀಸೆಂಟ್ ಆಗಿ ಮೊನ್ನೆ ತಗೊಂಡ್ಬಂದಿದ್ದು, ಕೆಸರು ಕಡೆ ಹಾಕ್ಬೇಕಂತಾನೆ.
ಎಲ್ಲಿದ್ದಣ್ಣ ನೀವು ತಗೊಂಬಂದಿದ್ನ?
ಇದು ಇಲ್ಲೇ ಹೊನ್ನಾಳಿಗೆ ಲೋಕಲ್ ತಗೊಂಡಿದ್ದು, ನಮ್ಮವ್ರ ಹತ್ರನೇ.
ಎಷ್ಟಕ್ಕೆ ತಗೊಂಡ್ರಣ್ಣ ಇದನ್ನು ನೀವು?
ಇದು 48,000 ತಗೊಂಡಿದ್ದು ಅಣ್ಣ.
48,000ಕ್ಕೆ. ಅವ್ರ ಹತ್ರ ಕಣಾಗಿತ್ತಾ ಇದು?
ಅವ್ರ ಹತ್ರ ಗೊತ್ತಿಲ್ಲ ಅಣ್ಣ, ಅವ್ರು ಬಾಗಲಕೋಟೆಯಿಂದ ತಂದಿದ್ದ ಮರಿ ಇದು.
ಹ್ಞೂ.
ಪ್ಲೇಸ್ ಆಗಿತ್ತಂತೆ.
ನೋಡ್ರಿ, ಅವರು ಬಾಗಲಕೋಟೆಯಿಂದ ತಗೊಂಬಂದಿದ್ರಂತೆ, ಇವರು ಅವ್ರ ಹತ್ರ ತಗೊಂಡಿದ್ದು. ಇದು ಮೊದಲನೇ ಕಣನ ಇದು?
ಇದು ಮೊದಲನೇ ಕಣ.
ನೋಡ್ರಿ, ಇದು ಮೊದಲನೇ ಕಣ ಅಂತೆ. ಈ ಮರಿ ಆ ಮರಿ ಎರಡು ಇವತ್ತು AB ಆಗಿ ಇದೇ ಹೊನ್ನಾಳಿ ಕೇಸರಿ ಕಣದಲ್ಲಿ ಆಡ್ತಿದ್ದಾವೆ. ಒಳಗೆ ಆಡ್ಸಿದ್ರಣ್ಣ ಈ ಮರಿನು?
ಇಲ್ಲ ಅಣ್ಣ, ಇನ್ನು.
ಇನ್ನೂ ಇಲ್ಲ, ಇನ್ನು ಒಳಗೆ ಹೋಗಿಲ್ಲ ಅಂತೆ. ನೆಕ್ಸ್ಟ್ ಒಳಗೆ ಹೋಗೋದೈತೆ ನೋಡ್ರಿ ಈ ಮರಿ. ಹೊನ್ನಾಳಿ ಕೇಸರಿ ಕಣಕ್ಕೆ ಬಂದಿರೋ ಮರಿಗಳಲ್ಲಿ ಇಲ್ಲೊಂದು ಮರಿ ಐತೆ, ಇದ್ರ ಬಗ್ಗೆನೇ ಕಿರಣ. ಅಣ್ಣ, ಈ ಮರಿ ಹೆಸ್ರೇನಣ್ಣ?
ಇದು ಭಾಷಾ, HSD ಭಾಷಾ ಅಂತ, ಹುಳಿ ಅಲಿಯಾಸ್ ಭಾಷಾ.
HSC. ಯಾವ ಊರಿಂದ ಅಣ್ಣ ಇದು ಮರಿ?
ಹೊಸದುರ್ಗ.
ಹೊಸದುರ್ಗ. ಆರಲ್ಲ ಅಣ್ಣ, ಇದು ಆರಲ್ಲ ತಗೊಂಬಂದಿದ್ದೆ ಏನು ಮರಿ ಕುರಿದ್ದು ನಿಮ್ಮ ಹತ್ರನೇ ಆಯ್ತಾ?
ಹಾ, ಆರಲ್ಲ ಅಣ್ಣ. ಆರಲ್ಲಾಗ ತಗೊಂಡಿದ್ದಣ್ಣ, ನಮ್ಮ ಅಣ್ಣನ ಹತ್ರ ಆಯ್ತು, ಆರಲ್ಲಾಗ ನಾವು ತಗೊಂಡಿದ್ದೆ.
ಆರಲ್ಲಿ ತಗೊಂಬಂದಿದ್ದು. ಎಷ್ಟಕ್ಕೆ ತಗೊಂಬಂದ್ರಣ್ಣ ನೀವು ಇದನ್ನ?
ಅಣ್ಣ, ಇದು 1 ಲಕ್ಷ ಚಿಲ್ಲರೆ ತಂದಿದ್ದಣ್ಣ.
1 ಲಕ್ಷ ಚಿಲ್ಲರಕ್ಕೆ.
ಹಾಂ ಹಾಂ ಅಣ್ಣ, ಮರಿ ಕುರಿಯಾಗೆ 18 ಕಣ ಆಗೈತೆ, ಎರಡಲ್ಲಾಗ 12 ಕಣ ಆಗೈತೆ, ನಾಲ್ಕಲ್ಲಿಂದ ಆರಲ್ಲಿಗೆ ರೆಸ್ಟ್ ಐತೆ.
ಅವ್ರ ಹತ್ರ ಕಣ ಆಗಿತ್ತಾ ಇದು? ಹ್ಞೂ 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 ಈ ನಿಮ್ಮ ಹತ್ರ ಬಂದು ಇದು ಮೊದಲನೇ ಕಣನ?
ಹಾಂ, ಮೊದಲನೇ ಕಣ.
ಒಳಗೆ ಆಡ್ಸಿದ್ರಣ್ಣ ಇದು?
ಹಾಂ, ಒಳಗೆ ಆಡ್ಸಿದೀವಿ ಅಣ್ಣ. ಫಸ್ಟ್ ರೌಂಡ್ ಪಾಸ್ ಆಗೈತೆ, 30 ಹೊಡ್ತಾ ಆಡಿ ಫುಲ್ ರೆಡ್ ಆಯ್ತು ಮರಿ.
ನೋಡ್ರಿ, ಮರಿ ಫಸ್ಟ್ ರೌಂಡ್ ಪಾಸ್ ಆಗೈತಂತೆ. ಈಗ ಆಲ್ರೆಡಿ ಒಂದು ರೌಂಡ್ ಪಾಸ್ ಆಗೈತೆ ಈ ಮರಿ. ಎಷ್ಟು ಎರಡನೇ ರೌಂಡಿಗೆ ಹೋಗೋದೈತೆ ಮರಿ. ಅಣ್ಣ, ಈ ಮರಿ ಹೆಸ್ರೇನಣ್ಣ?
ಅಣ್ಣ, ಇದು ಬಂದ್ಬಿಟ್ಟು ಮೊದಲರು ಕೊಡ್ಕಂತ ಅಣ್ಣ. ನಾವು ಕಣ ಮಾಡ್ಬೇಕಂತ ಭಾಳ ಆಸೆ ಐತಣ್ಣ.
ಕಣ್ಣು.
ಇದು ಹೇಳಕ್ಕಾಗಲ್ಲ ಅಂತ ಪ್ಲೇಸಿಗೆ ಹೋಗಿ ತಂದ್ಬಿಟ್ಟಿದೀವಿ.
ಹ್ಞೂ.
ಹೆಸ್ರು ಮಾಡ್ಬೇಕಂತ ಭಾಳ ಆಸೆ ಐತಿ, ಹೆಸ್ರು ಮಾಡ್ಬೇಕಣ್ಣ ಅಷ್ಟೇ. ಮೊದಲು ಕುಡ್ಕಂತ ಇದು.
ಮಲ್ಲೂರು ಕುಡ್ಕ.
ಹಾಂ
ಇದು ಆರಲ್ಲಲ್ಲಿ ತಗೊಂಬಂದಿರೋದ ನೀವು?
ಹ್ಞೂ ಅಣ್ಣ, ಇದು ಎರಡಲ್ಲಿಂದ ತಗೊಂಬಂದಿರೋದು.
ಹ್ಞೂ
ಎರಡಲ್ಲಾಗ ಆಡ್ಸಿದ್ವಿ, ನಾಲ್ಕಲ್ಲಿ ಮರಿ ಕುರಿ, ನಾಲ್ಕಲ್ಲಿಗೆ ರೆಸ್ಟ್ ಕಟ್ಟಿದ್ವಿ. ಸೀದಾ ತೆಗ್ದಿದ್ದೆ ಆರಲ್ಲಿಗೆ ಅಣ್ಣ. ಕಣ ಮಾಡ್ಬೇಕಂತಾನೆ ತಂದಿದೀವಿ ಅಣ್ಣ ಇವತ್ತು.
ಹ್ಞೂ ಹ್ಞೂ. ಇದು ಎಷ್ಟಕ್ಕೆ ತಗೊಂಬಂದಿದ್ದು ನೀವು?
ಇದು ಅಣ್ಣ ಹೇಳಕ್ಕಾಗಲ್ಲ ಬಿಡೋಣ, 60 60 ಕೊಡ್ತಾ ಇದ್ವಿ, ನಮ್ಮ ಹತ್ರ ಆಡ್ಲಿಲ್ಲ.
60,000ಕ್ಕೆ ಎರಡಲ್ಲಿ. ಹ್ಞೂ
ಅದಕ್ಕೆ ನಮ್ಮ ಮಾವರು ನಾನೇ ಹಿಡ್ಕೊಂಡು ಹೋಗಿ ಆಡ್ಸ್ತೀನಿ ಅಂತ ಹೇಳಿ ಇಸ್ಕೊಂಡ್ರಣ್ಣ. ನಮ್ಮ ಹತ್ರ ಇತ್ತು, ಬಟ್ ಆಡ್ಲಿಲ್ಲ ಇದು.
ಹ್ಞೂ
ಅದಕ್ಕೆ ನಮ್ಮ ಮಾವರ ಹತ್ರ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ದುರ್ಗದ ಹಳ್ಳಿ ಅಣ್ಣ ನಮ್ಮದು. ನಾವು ಇಟ್ಟಿದ್ದು ಊರ ಹೆಸರು ಕಟ್ಟೆದುರ್ಗಮ್ಮ, ಆಮೇಲೆ ಕರಿ ಅಣ್ಣ ಅಂತ ಹೇಳಿ ಇಟ್ಟಿದ್ದು ಹೆಸರು.
ಹ್ಞೂ ಹ್ಞೂ
ಇವಾಗ ಮಲ್ಲೂರು ಕುಡ್ಕಂತ ಅವ್ರ ಹೆಸರಿಗೆ ಹೇಳಿ ತಗೊಂತಾರಣ್ಣ. ಮರಿ ಆಡ್ಸ್ಬೇಕಂತಾನೆ ತಂದಿದ್ದು, ಬಟ್ ನಮ್ಮ ಹತ್ರ ಆಡ್ಲಿಲ್ಲ ಅಂತ ಹೇಳಿ ನಮ್ಮ ಮಾವರು ಇಸ್ಕೊಂಡಿದಾರಣ್ಣ ಅಷ್ಟೇ.
ಹ್ಞೂ. ಈಗ ಅವರು ತಗೊಂಬಂದು ಇಷ್ಟು ದಿನ ಕಾದು ಈಗ ಹೊನ್ನಳ್ಳಿ ಕಣಕ್ಕೆ ಹಾಕಿ.
ನಾವು ನಮ್ಮ ಹತ್ರ ಇಷ್ಟು ದಿವಸ ಐತಣ್ಣ. ನಿನ್ನೆ ರಾತ್ರಿ ಬಂದ್ಬಿಟ್ಟು ತಗೊಂಡು ವ್ಯಾಪಾರ ಏನಿಲ್ಲ ಅಣ್ಣ, ಅವರು ಚೆನ್ನಾಗಿದ್ದೀವಿ, ಇಸ್ಕೊಂಡು ಹೋಗಿದಾರೆ ಅಷ್ಟೇ.
ಹಾಂ ಹಾಂ ಹ್ಞೂ.
ಅಳಿಯ
ಇಸ್ಕೊಂಡು ಹೋಗಿ ನಾನು ಆಡಿಸ್ತೀನಿ ಅಂತ ಹೇಳಿ ಇದ್ದಾರೆ. ನಾವು ರೇಟು ಮಾತಾಡಿಲ್ಲ, ಏನೂ ಮಾತಾಡಿಲ್ಲ. ನಮಿಗೂ ಅವರಿಗೂ ಪ್ರೀತಿ ವಿಶ್ವಾಸ ಇದೆ, ಅದಕ್ಕೆ ಕೊಟ್ಟಿದ್ದೀವಿ ಅಣ್ಣ.
ಏನೋ ಅಳಿಯ ಅಂತ ಕೊಟ್ಟಿದ್ದೀವಿ.
ಹಾಂ, ಇಷ್ಟೇ ಅಣ್ಣ.
ಪ್ರೀತಿ ವಿಶ್ವಾಸದಿಂದ ಕೊಟ್ಟು ಹಾಕೊಂಬಂದಿದ್ದಾರೆ.
ಒಟ್ಟು ಆಡ್ಬೇಕಂತಾನೆ ತಂದಿದ್ದೀವಣ್ಣ. ಆಡುತ್ತೋ ಏನೋ ಒಟ್ಟು ಗೊತ್ತಿಲ್ಲ. ಎರಡಲ್ಲಿಗೆ ಮಾತ್ರ ರೆಸ್ಟ್ ಅಣ್ಣ, ಪೂರ್ತಿ ರೆಸ್ಟು. ಮರಿ ಕುರಿಗೆ ಆಡಿದೆ, ಮರಿ ಕುರಿಗೆ ಏನು ದೂಕಿಲ್ಲ.
ಹ್ಞೂ.
ಎರಡಲ್ಲಿ ಪೂರ್ತಿ ರೆಸ್ಟ್ ಇದೆ, ನಾಲ್ಕಲ್ಲಿಗೂ ರೆಸ್ಟ್ ಇದೆ. ಬಂದ್ಬಿಟ್ಟು ಸೀದಾ ಆರಲ್ಲಿಗೆ ಅಣ್ಣ.
ಇವಾಗ ಒಂದು ಕಣದಲ್ಲಿ ಮರಿ ಆಡ್ಲಿಲ್ಲ ಅಂದ್ರೆ ಒಬ್ಬೊಬ್ರು ಕೊಟ್ಟು ಬಿಡೋಣ ಬಿಟ್ಬಿಡೋಣ ಅಂತಾರೆ.
ನಮ್ದು ಆ ಥರ ಇಲ್ಲ ಅಣ್ಣ. ಅದು ಯಾವಾಗ ಆಡೋದು, ಆರಲ್ಲಿಗಾಡ್ಲಿ ಎಂಟಲ್ಲಿಗಾಡ್ಲಿ, ಅದು ಸಾಕಿನ ಕೆಪಾಸಿಟಿ ನಮ್ಮ ಹತ್ರ ಐತೆ ಅಣ್ಣ.
ಹ್ಞೂ.
ಅದಕ್ಕೆ ಸಾಕೊಂಡಿದ್ದೀವಿ.
ಒಟ್ಟು ಕಣ ಹೊಡಿತೀವಿ
ನೋಡ್ರಿ.
ಒಟ್ಟು ಕಣ ಹೊಡಿಬೇಕಂತ ತಂದಿದ್ದೀವಿ ಅಣ್ಣ ಆರಲ್ಲಿ.
ಮರಿ 8 8 ಕಣ ಹೊಡಿತೀವಿ.
ಇದ್ರ ಮೇಲೆ ಬಿಟ್ಟಿದ್ದಣ್ಣ.
ಹ್ಞೂ.
ನೋಡ್ರಿ, ಕುರಿ ಫೀಲ್ಡಲ್ಲಿ ಮೇನ್ ಇದೇ ಬೇಕಾಗಿರೋ ತಾಳ್ಮೆ. ತಾಳ್ಮೆ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ.
ಇಲ್ಲ ಅಣ್ಣ, ತಾಳ್ಮೆ ಬೇಕಣ್ಣ, ಮೇನ್ ತಾಳ್ಮೆ ಬೇಕು.
ಹ್ಞೂ
ತಾಳ್ಮೆ ಇಲ್ಲ ಅಂದ್ರೆ ಯಾರ ಕೈಯಲ್ಲೂ ಆಗಲ್ಲ ಅಣ್ಣ. ನಾವು ಆಡಿಲ್ಲ ಅಂದ್ರೆ ಈ ಕುರಿನ ಕೊಡ್ಬೋದು.
ಕುರಿ ಇವತ್ತು ಓಡೋಗಿರೋದು ನೆಕ್ಸ್ಟ್ ಕಣ ಆಡ್ತವೆ, ಕಾಯ್ಬೇಕಷ್ಟೇ.
ಹಾ, ಈ ಮರಿ ಇಲ್ಲ ಅಂದ್ರೆ ನಾವು ಕೊಡ್ಬೋದಿತ್ತು, ಬಟ್ ನಾವು ಕೊಡ್ಲಿಲ್ಲ ಅಣ್ಣ.
ಕಾಯ್ಲಿಲ್ಲ ಅಂದ್ರೆ ಏನಿಲ್ಲ. ಹ್ಞೂ
ನೆಕ್ಸ್ಟ್ ಕಣ ಮಾಡೇ ಮಾಡುತ್ತೆ. ಹೊನ್ನಾಳಿ ಕೇಸರಿ ಕಣ ಅಂತಲ್ಲ ಅಣ್ಣ, ಬೇರೆ ಯಾವುದೇ ಕಣ ಆಗ್ಲಿ ಮಾಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಟ್ಕೊಂಡಿದೀವಿ ಅಣ್ಣ.
ಹ್ಞೂ ನೋಡ್ರಿ, ಅಣ್ಣಾರು ಎಷ್ಟು ಚೆನ್ನಾಗಿ ಹೇಳಿದ್ರು. ಕುರಿ ಫೀಲ್ಡಲ್ಲಿ ಇರೋರು ತುಂಬ ಇದನ್ನ ಅರ್ಥ ಮಾಡ್ಕೋಬೇಕು.
ನಿಜವಾಗ್ಲಣ್ಣ
ಒಂದು ಕಣ ಆಡಿ ಓಡೋದ ತಕ್ಷಣ ಕೊಡೋಕ್ಕೆ ಹಿಂದೆ ಮುಂದೆ ನೋಡೋದಲ್ಲ. ಒಂದು ಕಣ ಹೋದ್ರೂ ನೆಕ್ಸ್ಟ್ ಕಣ ನಾನು ಆಡ್ಸೇ ಆಡಿಸ್ತೀನಿ, ಓಡಿಸೇ ಗೆದ್ದೇ ಗೆಲ್ತೀನಿ ಅನ್ನೋ ನಂಗಿದ್ರೆ ಮಾತ್ರ ಕುರಿ ಫೀಲ್ಡಲ್ಲಿ ಇರೋಕೆ ಚೆನ್ನಾಗೆ. ಇಲ್ಲ ಅಂದರೆ ಈ ಕಣ ಓಡೋಯ್ತು ನಾನು ಕೊಟ್ಬಿಡ್ತೀನಿ ಅಂದರೆ ಅದು ಆಗೋದಿಲ್ಲ.
ಅಂತ ನಮ್ಮ ಹತ್ರ ಇಷ್ಟನೇ ಇಲ್ಲ ಅಣ್ಣ.
ಹ್ಞೂ
ಆಡುತ್ತಾ ಎರಡಲ್ಲಿಗೆ ಆಡಿಲ್ಲ, ನಾಲ್ಕಲ್ಲಿಗೆ ಆಡಿಲ್ಲ ಅಂದ್ರೆ ಆರಲ್ಲಿ ಎಂಟಲ್ಲಿ ಫಿಕ್ಸ್ ಅಣ್ಣ.
ಹ್ಞೂ ಹ್ಞೂ
ಕಣ ಮಾಡ್ಬೇಕಂತ ತಂದಿದ್ದೀವಿ, ಇವಾಗ ಏನಾಗುತ್ತೋ ಗೊತ್ತಿಲ್ಲ ಅಣ್ಣ. ಇವಾಗ ಹಾಕಿದೀವಿ, ನಾಲ್ಕಲ್ಲಿ ಪಕ್ಕ ರೆಸ್ಟ್ ಇದೆ.
ನೋಡ್ರಿ, ಫುಲ್ಲು ರೆಸ್ಟ್ ಕೊಟ್ಟು ಎರಡಲ್ಲೂ ನಾಲ್ಕಲ್ಲೂ ಫುಲ್ಲು ರೆಸ್ಟ್ ಕೊಟ್ಟು ಆರಲ್ಲಲ್ಲಿ ತೆಗ್ದಿದ್ದಾರೆ ಅಣ್ಣರು ಇವತ್ತು ಹೊನ್ನಳ್ಳಿ ಕೇಸರಿ ಕಣಕ್ಕೆ. ಅದು ದೊಡ್ಡ ಕಣಕ್ಕೆ ತಗೊಂಬಂದಿದ್ದಾರೆ. ನೆಕ್ಸ್ಟ್ ಅಣ್ಣ ಒಳಗೆ ಆಡ್ಸಿದ್ರಾ?
ಇಲ್ಲ ಅಣ್ಣ, ಇನ್ನೂ ಹೆಸರು ಬರ್ಸಿಲ್ಲ, ಬರ್ಸ್ಬೇಕಣ್ಣ.
ಇನ್ನೂ ಹೆಸರು ಬರ್ಸಿಲ್ಲ ಅಂತೆ, ನೆಕ್ಸ್ಟ್ ಬರ್ಸೋರಿದ್ದಾರೆ ಅಣ್ಣವರು. ನೋಡ್ಬೋದು ನೀವು, ಮರಿನೂ ಯಾವುದೇನು ಕಮ್ಮಿ ಇಲ್ಲ, ಮರಿನೂ ತುಂಬ ಚೆನ್ನಾಗೈತೆ.
ಏಯ್ ಕರಿಯ.
ನೆಕ್ಸ್ಟು ಒಳಗೆ ಹೋಗೋದೈತೆ ಮರಿನೂ ಇದು. ಅಣ್ಣ, ಈ ಮರಿ ಹೆಸರು ಏನಣ್ಣ?
ಭೀಮಣ್ಣ.
ಭೀಮಾ. ಯಾವೂರಿಂದ ಅಣ್ಣ ಇದು ಮರಿ?
ಇದು ಮರಿ ಸಾಸೋಳಿ ಸಾಸೋಳಿ ಭೀಮ.
ಸಾಸ್ವಳ್ಳಿ ಭೀಮಾ. ಇದಿಷ್ಟು ಆರಲ್ಲ?
ಆರಣ್ಣ
ಆರಲ್ಲಲ್ಲಿ ಕಣ ಆಗೈತಣ್ಣ ಇದು ಮರಿ?
ಅಣ್ಣ, ಆರಲ್ಲ ಎಲ್ಲೂ ಹಾಕಿಲ್ಲ ಅಣ್ಣ, ಇವತ್ತೇ ಫಸ್ಟ್ ಇದು
ಎಲ್ಲೂ ಹಾಕಿಲ್ಲ. ನೀವು ಆರಲ್ಲಿ ತಗೊಂಬಂದಿದ್ದೆ ಮರಿ ಕುರಿದ್ದು ನಿಮ್ಮ ಹತ್ರನೇ ಐತೆ?
ತಗೊಂಬಂದೀವಣ್ಣ, ಮರಿ ತಗೊಂಬಂದೀವಿ ಆರಲ್ಲ.
ಅವ್ರ ಹತ್ರ ಪ್ಲೇಸ್ ಆಗಿತ್ತಾ ಇದು?
ಅವ್ರ ಹತ್ರ ಎಲ್ಲ ಪಿಲ್ಲ ಸರ್.
ಹ್ಞೂ, ಅವ್ರ ಹತ್ರ ಕಣ ಆಗಿತ್ತಂತೆ ಈ ಮರಿ. ಇವರು ಆರಲ್ಲಲ್ಲಿ ತಗೊಂಬಂದಿರೋದು. ಎಷ್ಟು ಕಣ ನೀವು ತಗೊಂಬಂದಿರೋದು?
ಅಣ್ಣ 1.50ಕ್ಕೆ ಆಗೈತಣ್ಣ.
1.50ಕ್ಕೆ.
ಒಂದು ಅಣ್ಣ ಇದು ಇದ್ರದ್ದು ಅಣ್ಣ, ಬೆಂಡಿಗೆರೆ ಸತೀಶ್ ಅಣ್ಣ ಅವ್ರದ್ದು ಕಡೆ ಅದು.
ಯಾವ ಊರಿಂದ ಅಣ್ಣ ತಗೊಂಬಂದಿದ್ದು? ಹಾಂ ಹಾಂ
RCB Bima ತೀರದ ಹುಲಿ ಅಂತ ಆಡ್ತಲ್ಲ ಅವ್ರ ಕಡೆ ಮರಿ.
ಹ್ಞೂ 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 ಮೊನ್ನೆ ನಾವು ಒಂದು ವಿಡಿಯೋ ಮಾಡಿದ್ವಿ, ನೀವು ನೋಡಿರ್ಬೋದು. RCB Bima ತೀರದ ಹುಲಿ ಅಂತ ಒಂದು ಮಾಯ್ಕೊಂಡದ್ದು ಕುರಿ ವಿಡಿಯೋ ಮಾಡಿದ್ವಲ್ಲ, ಅದು ಅವ್ರ ಹತ್ರನೇ ತಂದಿದ್ದು, ಬೆಂಡಿಗೆರೆ ಸತೀಶ್ ಅಣ್ಣವ್ರು ಅಂತ. ಇವರು ಅವ್ರ ಹತ್ರನೇ ಈ ಮರಿ ತಗೊಂಬಂದಿದಾರಂತ ನೋಡ್ರಿ. ಅವ್ರ ಹತ್ರ ಒಳ್ಳೆ ಪ್ಲೇಸ್ ಆಗೈತಂತೆ. ಇವರು ಆರಲ್ಲಲ್ಲಿ ತಗೊಂಬಂದು, ಇದು ಮೊದಲನೇ ಕಣನ?
ಹ್ಞೂ ಅಣ್ಣ, ಫಸ್ಟ್ನೇ ಕಣ ಇವತ್ತು.
ಇದೇ ಫಸ್ಟ್ನೇ ಕಣ ಅಂತೆ. ಹೊನ್ನಳ್ಳಿ ಕೇಸರಿ ಕಣಕ್ಕೆ ಹಾಕೊಂಬಂದಿದ್ದಾರೆ ಅಣ್ಣವರು. ಒಳಗೆ ಆಡ್ಸಿದ್ರಣ್ಣ ಮರಿಯ?
ಇಲ್ಲ ಅಣ್ಣ, ಇನ್ನೂ ಆಡ್ಸಿಲ್ಲ.
ಇನ್ನೂ ಆಡ್ಸಿಲ್ಲ ಅಂತೆ. ನೆಕ್ಸ್ಟ್ ಹೋಗೋದೈತೆ ನೋಡ್ರಿ ಈ ಮರಿ. ಹೊನ್ನಳ್ಳಿ ಕೇಸರಿ ಕಣಕ್ಕೆ ಬಂದಿರೋ ಮರಿಗಳಲ್ಲಿ ಇಲ್ಲೊಂದು ಮರಿ ಐತಿ ಆರಲ್ಲಲ್ಲಿ. ಅಣ್ಣ, ಎಷ್ಟಿದೆ ಆರಲ್ಲ?
ಆರಲ್ಲ ಅಣ್ಣ, ಈಗಿನ ಒಂದು 2.5 ತಿಂಗಳಾಯ್ತು ಅಷ್ಟೇ.
2.5 ತಿಂಗಳು. ಯಾವ ಊರಿಂದ ಅಣ್ಣ ಇದು ಮರಿ?
ಇದು ಮುಂಚೆ ಇವ್ರು ಕಮಲಾಪುರದಲ್ಲ ನೆಕ್ಸ್ಟ್ ಇವಾಗ ರಟ್ಟಳೆಯಲ್ಲಿ ಐತೆ ರನ್ನಿಂಗ್.
ಹಾಂ ಹಾಂ ನೀವು ಆರಲ್ಲಲ್ಲಿ ತಗೊಂಬಂದಿರೋದು. ಎಷ್ಟಕ್ಕೆ ತಗೊಂಬಂದ್ರಣ್ಣ ನೀವು?
ನಾವು 65,000 ತಗೊಂಡಿವಿ.
65,000ಕ್ಕೆ.
ಹಾಂ,
ಅಣ್ಣ, ಇದು ಅವ್ರ ಹತ್ರ ಪ್ಲೇಸ್ ಆಗಿತ್ತಾ ಇದು ಮರಿ?
ಹ್ಞೂ, ಅವ್ರ ಹತ್ರ ಪ್ಲೇಸ್ ಆಗೈತೆ.
ಎಷ್ಟು ಕಣ ಆಯ್ತಣ್ಣ ಇದು ಅವ್ರ ಹತ್ರ?
ಅವ್ರ ಹತ್ರ ಒಂದು 3 ಕಣ ಆಗಿತ್ತಣ್ಣ ನಾಲ್ಕಲ್ಲಾಗ.
ಹ್ಞೂ ಹ್ಞೂ
ಹಾಂ, 5 ಕಣ ಫಸ್ಟ್ ಆಗಿತ್ತಣ್ಣ ನಾಲ್ಕಲ್ಲಾಗ. ಇವಾಗ ಆರಲ್ಲಾಗ ಎಲ್ಲಿ ಇದ ಫಸ್ಟ್ನೇ ಕಣ ಅಣ್ಣ. ಒಂದು 3 ಜೂಜ್ ಹೊಡೆದಿವಣ್ಣ ಕಂಟಿನ್ಯೂ.
ಹ್ಞೂ ನೋಡ್ರಿ, ಮರಿ ಆರಲ್ಲಿ 3 ಜೂಜ್ ಹೊಡೆದಾರಂತೆ. ಇದೇ ಮೊದಲನೇ ಕಣ ಹಾಕೊಂಬಂದಿರೋದು, ಅದು ಹೊನ್ನಳ್ಳಿ ಕೇಸರಿ ಕಣಕ್ಕೆ ಹಾಕೊಂಬಂದಿದ್ದಾರೆ. ಅಣ್ಣ, ಇದು ಅಲ್ಲಲ್ಲಿ ತುಂಬ ಎಳಕ ಅಂತ ಹೇಳಿದ್ರೆ, ಈಗ ಹೊನ್ನಳ್ಳಿ ಕಣದಲ್ಲಿ ತುಂಬ ದೊಡ್ಡ ದೊಡ್ಡ ಮರಿಗಳು ಬಂದಿರ್ತವೆ.
ಹಾಂ ಹಾಂ ಹಾಂ.
ಇಷ್ಟು ಎಳಕ ಇರೋ ಮರಿನ ಹಾಕಿದ್ರೆ ಮರಿಗೇನು ಎಫೆಕ್ಟ್ ಆಗಲ್ವಾ?
ಇದು ಅಣ್ಣ, ಇದು ಹೈಟ್ ಕಮ್ಮಿ ಫೈಟ್ ಜಾದ.
ಹಾಂ ಹಾಂ
ಎಲ್ಲರದ ಮಾಮೂಲಿ ಡೈಲಾಗ್ ಅಲ್ಲಿ ಇದು. ಇದ್ರ ಆಟದ ಬಗ್ಗೆ ಹೇಳಾಕತ್ತೀನಿ ಅಣ್ಣ.
ಹ್ಞೂ ಹ್ಞೂ ನೋಡ್ರಿ, ಮರಿ ಮೇಲೆ ಆಟದ ಮೇಲೆ ನಂಬಿಕೆ ಅಣ್ಣರಿಗೆ. ಹಂಗಾಗಿ ಇವತ್ತು ಹೊನ್ನಳ್ಳಿ ಕೇಸರಿ ದೊಡ್ಡ ಕಣಕ್ಕೆ ಹಾಕಿದ್ದಾರೆ. ಮೊದಲು ಈ ಮರಿ ಈ ಅಣ್ಣರ ಹತ್ರ ಇತ್ತಂತೆ, ಇವಾಗ.
ಹುಡುಗರ್ದಣ್ಣ ಕುರಿ, ಬಡವ್ರ ಮಕ್ಕಳು ಬೆಳಿಲಿ, ಅವರು ಆಗ್ಲಿ ದೊಡ್ಡ ದೊಡ್ಡ ಕಣಗಳಿಗೆ.
ಹಾಂ ಹಾಂ ಹಾಂ
ಸಣ್ಣ ಸಣ್ಣ ಕುಳು ಕಣದಾಗ ಗೊತ್ತಾಗ್ಬೇಕಣ್ಣ. ದೊಡ್ಡ ಕಣದಾಗೂ ನಾಲ್ಕು ಜನ ಪರಿಚಯ ಆಗ್ಲಿ, ಅವರು ಬೆಳೀಲಿ ಅಂತ ಒಂದ್ ಕಾರಣಕ್ಕೆ ಹಾಕ್ಸ್ಕೊಂಡ್ ಬಂದೀವಣ್ಣ.
ಹ್ಞೂ ಹ್ಞೂ ನೋಡ್ರಿ, ಮರಿ ಹೆಸರು ಡೇಂಜರ್ ಗಿಡ್ಡ ಅಂತ. ಇವತ್ತು ಹೊನ್ನಳ್ಳಿ ಕಣಕ್ಕೆ ಬಂದೈತೆ ಈ ಮರಿನೂ. ಇನ್ನೂ ಒಳಗೆ ಆಡಿಲ್ಲ, ನೆಕ್ಸ್ಟ್ ಒಳಗೆ ಹೋಗೋದೈತೆ ಮರಿ. ಮರಿ ನೋಡ್ಬೋದು ನೀವು, ಹಿಂಗೈತೆ, ತೋರಿಸ್ತೀನಿ. ಮರಿ ತುಂಬ ಚೆನ್ನಾಗೈತೆ. ಈಗ ನೆಕ್ಸ್ಟ್ ಒಳಗೆ ಹೋಗೋದೈತೆ. ಅಣ್ಣ, ಈ ಮರಿ ಹೆಸ್ರು ಏನಣ್ಣ?
ಕುರುವ ಹೈ ಸ್ಪೀಡ್ ದುರ್ಗಿ ಅಣ್ಣ. ಹೈ ಸ್ಪೀಡ್ ದುರ್ಗಿ.
ಕುರುವ ಐಸ್ಬಿಡ್ ದುರ್ಗಿ.
ಹಾಂ, ಇಲ್ಲ ಅಣ್ಣ, ಕುರುವ 12.
ಯಾವೂರಿಂದ ಅಣ್ಣ ಮರಿ ಇದು? ಇಲ್ಲೇ ಕುರುವ.
ಹಾಂ, ಕುರುವ.
ಇದು ಆರಲ್ಲಿ ತಗೊಂಬಂದಿದ್ದೆ ಏನು ಮರಿ ಕುರಿದ್ದು ನಿಮ್ಮ ಹತ್ರನೇ ಐತೆ?
ಇಲ್ಲ ಅಣ್ಣ, ಸಣ್ಣ ಮರಿಯಿಂದ ಮರಿ ಕುರಿಯಿಂದ ಸಾಕಿದ್ದಣ್ಣ.
ಜೋಳ ಮರಿ ಇದ್ದ ಸಾಕಿರೋದು ನೀವು?
ಜೋಳ ಮರಿ ಒಂದು 15,000 ಕೊಡ್ತಂದಿದ್ವಿ ಅಣ್ಣ.
15,000.
ಹಾಂ,
ಇದು ಮರಿ ಅಲ್ಲಿದ್ದ ಮರಿ ಕುರಿದ್ದನ್ನು ಎಷ್ಟು ಕಣಗೈತೆ ಅಣ್ಣ ಇದು?
ಟೋಟಲ್ ಅಣ್ಣ ಬೆಳ್ಳೂಡೆ ಫಸ್ಟ್ ಆಗೈತಿ, ಶಿಕಾರಿಪುರದಾಗ ಥರ್ಡ್ ಆಗೈತಣ್ಣ.
ಹಾಂ ಹ್ಞೂ
ಮತ್ತೆ ಹೊನ್ನಾಳಿ ಕೇಸರಿ ಕಣದಾಗ ಎರಡಲ್ಲಾಗ ಥರ್ಡ್ ಪ್ಲೇಸ್ ಆಗೈತಣ್ಣ.
ಇಲ್ಲೇ
ಕೇಸರಿ ಕಣ ಇದೇ ಕಣದಾಗೆ.
ಹೊನ್ನಳ್ಳಿ ಕೇಸರಿ ಕಣ ಹೋದ ವರ್ಷ ಏನು ನಡೀತಲ್ಲ ಅಲ್ಲಿ, ಇದೇ ಕಣದಲ್ಲಿ ಎರಡಲ್ಲಲ್ಲಿ ತರ್ಡ್ ಆಗೈತಂತ ನೋಡ್ರಿ ಇದು.
ಹಾಂ, ಮತ್ತು ಸವಳಂಗದ ಫಸ್ಟ್ ಆಗೈತಣ್ಣ ಎರಡಲ್ಲಾಗೆ ಸವಳಂಗದಾಗೆ.
ಹ್ಞೂ ಈಗ ನೀವು ಈ ಟೋಟಲ್ ಅಂದರೆ ಒಂದು 7-8 ಕಣ ಆಗೈತೆ ಅಣ್ಣ ಇದು.
ಹಾಂ, ಆಗೈತಣ್ಣ.
7-8 ಕಣ ಆಗೈತೆ ಅಂತ ನೋಡ್ರಿ ಮರಿ. ಇವತ್ತು ಹೊನ್ನಳ್ಳಿ ಕೇಸರಿ ಕಣಕ್ಕೆ ಬಂದೈತೆ ಈ ಮರಿನೂ. ಇದು ಆರಲ್ಲಲ್ಲಿ ಮೊದಲನೇ ಕಣನ?
ಇಲ್ಲ ಅಣ್ಣ, ಹಾಕಿದ್ವಿ ಮೊನ್ನೆ ಥರ್ಡ್ ಆಗೈತೆ ಶಿಕಾರಿಪುರದಾಗ.
ಶಿಕಾರಿಪುರದಲ್ಲಿ ತರಡಾಗೈತಂತೆ ಶಿಕಾರಿಪುರದಲ್ಲಿ.
ಅಲ್ಲಿಂದ ರೆಸ್ಟ್ ಕೊಟ್ಟು ಈಗ ಹಾಕಿದ್ವಿ ಅಣ್ಣ.
ಈಗ ಅಲ್ಲಿದ್ದ ಈಗ ಹೊನ್ನಳ್ಳಿ ಕಣಕ್ಕೆ ಹಾಕಿದ್ದಾರೆ ನೋಡಿ. ಈ ಮರಿನ ಯಾರಾದರೂ ದೊಡ್ಡ ಅಮೌಂಟಿಗೆ ಕೇಳಿದಾರಣ್ಣ ನಿಮ್ಮ ಹತ್ರ? ಎಷ್ಟು ಕೇಳಿದಾರೆ
ಎರಡರ ಮೇಲೆ ಕೇಳಿವಣ.
ನೋಡ್ರಿ? ಈ ಮರಿ ಎರಡರ ಮೇಲೆ ಕೇಳಿದಾರಂತೆ ಅಮೌಂಟು, ಆದರೂ ಕೊಟ್ಟಿಲ್ಲ ಅಣ್ಣವರು. ಇವತ್ತು ಹೊನ್ನಳ್ಳಿ ಕಣಕ್ಕೆ ಹಾಕೊಂಬಂದಿದ್ದಾರೆ ಈ ಮರಿನ.